ನಾಡಹಬ್ಬ ಮೈಸೂರು ದಸರಾ ಅಂಗವಾಗಿ ವಸ್ತು ಪ್ರದರ್ಶನ ಆವರಣದಲ್ಲಿ ಆಯೋಜಿಸಿದ್ದ ನಾಡ ಕುಸ್ತಿ ಪಂದ್ಯಾವಳಿಗೆ ಪೈಲ್ವಾನರ ಜೋಡಿ ಕಟ್ಟುವ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್ಸಿ ಮಹದೇವಪ್ಪ ಮೈಸೂರಿನಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಕ್ಟೋಬರ್ ಮೂರರಿಂದ ಒಂಬತ್ತರವರೆಗೆ ನಡೆಯಲಿರುವ ಪಾಯಿಂಟ್ ಕುಸ್ತಿ ಪಂದ್ಯಾವಳಿಯ ವಿಶೇಷ ಪೋಸ್ಟರ್ ಬಿಡುಗಡೆ ಮಾಡಿದರು. ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿರುವ ಕುಸ್ತಿಪಟುಗಳು ವಿವಿಧ ಭಂಗಿಗಳನ್ನು ಪ್ರದರ್ಶಿಸಿದರು. ಈ ವೇಳೆ ಶಾಸಕ ಟಿಎಸ್ ಶ್ರೀವತ್ಸ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಡಾ ಎಚ್ಸಿ ಮಹದೇವಪ್ಪ, ಮೈಸೂರು ದಸರಾ ಮಹೋತ್ಸವದಲ್ಲಿ ಹೆಚ್ಚಿನ ಕ್ರೀಡಾಪಟುಗಳು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗುತ್ತಿದೆ. ಕುಸ್ತಿ ಹಾಗೂ ಸಂಬಂಧಪಟ್ಟ ಕ್ರೀಡೆಗಳ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳ ಜತೆ ಚರ್ಚಿಸಲಾಗುವುದು ಎಂದು ಹೇಳಿದರು.
ಒಂದು ಆಟ ಆಡಬೇಕು ಅಂತ ಹೇಳಿ ದಸರೆಯಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿ ಈ ಕ್ರೀಡೆಯಲ್ಲಿ ಗೆದ್ದವರಿಗೆ ಸೋತವರಿಗೆ ಬೆಂಬಲ ಕೊಟ್ಟು ಮೈಸೂರಿನ ಪರಂಪರೆ ಮತ್ತು ಹಿರಿಮೆ ಕುಸ್ತಿನಲ್ಲಿ ರಾಷ್ಟ್ರ ಮಟ್ಟಕ್ಕೆ ಮತ್ತೊಮ್ಮೆ ಪ್ರಖ್ಯಾತಿಯನ್ನು ಗಳಿಸಲಿ ಅಂತ ಹೇಳಿ.
ಮೈಸೂರಲ್ಲಿ
ಟಿಎಸ್ ಶ್ರೀವತ್ಸ, ದಸರಾ ಮಹೋತ್ಸವದಲ್ಲಿ ಕುಸ್ತಿ ಪಂದ್ಯವನ್ನು ಪಾರಂಪರಿಕ ಕ್ರೀಡೆಯನ್ನಾಗಿ ಮುಂಚೆಯಿಂದಲೂ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದರು.
ಇವರು ಇಲ್ಲೇ ಇದ್ದು ಹಾಸ್ಟೆಲ್, ರೆಸಿಡೆನ್ಷಿಯಲ್ ಹಾಸ್ಟೆಲ್ ಒಂದು ಬೇಕು ಅನ್ನೋ ಒಂದು ಬೇಡಿಕೆ ಇದೆ. ತಾವು ಮಾಡಿಕೊಡ್ಬೇಕು ಅನ್ನೋಂಥ ಮನವಿಯನ್ನು ಅವರೆಲ್ಲರ ಪರವಾಗಿ ಹೇಳ್ತಾ, ತಮ್ಮ ಕಾಲದಲ್ಲಿ ಆದ್ರೆ ಆಗಿದೆ, ಯಾಕೆಂದ್ರೆ ಆಸಕ್ತಿ ಇದೆ ನಿಮಗೆ, ದಯಮಾಡಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಎಲ್ರಿಗೂ ಒಂದು ಮಾತು ವಿರಾಮ ಹೇಳ್ತೇನೆ. ನಾವು.